Hi hello friends, welcome back to B G R S YouTube channel. ನಾನಿವತ್ತು ಸುಲಭವಾಗಿ ಮಾಡುವಂಥ ಬದನೆಕಾಯಿ ಮೊಸರು ಬಜ್ಜಿ ಐದು ನಿಮಿಷದಲ್ಲಿ ಮಾಡ್ಬೋದು. ಇದು ಸುಲಭವಾಗಿ ಮಾಡೋದು. ಇದನ್ನು ಫಸ್ಟು ನಾವು ಸುಟ್ಕೋಬೇಕು. ಸ್ವಲ್ಪ ಮೊದಲು ನಾವು ಎಣ್ಣೆ ಸವರಿ ಇದನ್ನು ನಾನು ಈ ಥರ ಜಾಲಿ ಗ್ಯಾಸ್ ಮೇಲಿಟ್ಟು ಇದನ್ನು ಸುಟ್ಕೊತೀನಿ. ನಾನು ಎರಡು ಮೆಣಸಿನ್ಕಾಯಿಗಳನ್ನು ಇಟ್ಕೊಂಡಿದ್ದೀನಿ, ಇದನ್ನು ಸುಟ್ಕೊತೀನಿ. ನೋಡಿ, ಈಗ ಗ್ಯಾಸ್ ಮೇಲೆ ಸುಟ್ಕೊಳ್ಬೇಕು. ನೋಡಿ, ಈ ಥರ ಅವಾಗವಾಗಲೇ ಚೇಂಜ್ ಮಾಡ್ತಾ ಇರಬೇಕು. ಒಂದು ನಿಮಿಷ ಅದು ಸುಟ್ಕೋಬೇಕಾಗತ್ತೆ. ನೋಡಿ, ಈಗ ಸು ಬೇಯಿಸ್ತಾ ಸುಡ್ತಾ ಇದ್ದೀನಿ ಇದನ್ನು. ಇದೊಂದೆರಡು ನಿಮಿಷ ಆಗತ್ತೆ ಸುಟ್ಟುವುದು. ಅವಾಗವಾಗಲೇ ಇದನ್ನು ನಾವು ಚೇಂಜ್ ಮಾಡ್ಕೋಬೇಕು, ಒಂದೇ ಕಡೆ ಸುಡಬಾರ್ದು. ಅದಕ್ಕೆ ಅದನ್ನು ರೋಲ್ ಮಾಡ್ತಾ ಇರಬೇಕು. ಈ ಚಿಮಟ ತಗೊಂಡು ಅವಾಗವಾಗಲೇ ರೋಲ್ ಮಾಡ್ಕೋಬೇಕು. ನೋಡಿ, ಈಗ ಇದು ಕಪ್ಪಗೆ ಸುಟ್ಕೊಂಡಿದ್ದೀನಿ ನಾನು. ಇದು ಚೆನ್ನಾಗಿ ಒಂದು ಐ ಎರಡು ಮೂರು ನಿಮಿಷ ಆಗತ್ತೆ ಆರಕ್ಕೆ. ಚೆನ್ನಾಗಿ ಆರದ್ಮೇಲೆ ಅದು ಕಿವುಚ್ಕೋಬೋದು ಸುಲಭವಾಗಿ. ಈ ಆ ಕರಿ ಸಿಪ್ಪೆನೆಲ್ಲ ನಾವು ಹೊರಗಡೆ ತೆಗಿಬೇಕಾಗತ್ತೆ. ಅದಾದಮೇಲೆ ಅದು ಒಳಗಡೆ ಬೆಂದಿರೋದನ್ನು ಈ ಮೊಸರಲ್ಲಿ ಹಾಕಿ ಒಗ್ಗರಣೆ ಕೊಡಬೇಕು. ಮೊಸರಿಗೆ ಉಪ್ಪು ಹಾಕಿ ಒಗ್ಗರಣೆ ಕೊಟ್ಟರೆ ಮೊಸರು ಬಜ್ಜಿ ತಯಾರಾಗಿದೆ. ಈಗ ನೋಡಿ, ನೆಕ್ಸ್ಟು ನಾನು ಹಸಿ ಮೆಣಸಿನ್ಕಾಯಿನ ಸುಟ್ಕೊತಾ ಇದ್ದೀನಿ. ನಿಮಗೆ ಇಲ್ಲಾಂದರೆ ಒಣಮೆಣ್ಸಿನ್ಕಾಯಿ ಒಗ್ಗರಣೆನೂ ಮಾಡ್ಕೋಬೋದು, ಎರಡು ಥರನೂ ಮಾಡ್ಕೋಬೋದು. ಆರಿದ್ಮೇಲೆ ಸುಲಭವಾಗಿ ಈ ಕಪ್ಪಗಿರೋ ಸಿಪ್ಪೆ ಎಲ್ಲ ಸುಟ್ಟೋಗಿರುತ್ತಲ್ಲ, ಅದೆಲ್ಲ ಈಸಿಯಾಗಿ ಬಂದ್ಬಿಡುತ್ತೆ. ಆರ್ದಿರ ಇದ್ದರೆ ಅದು ಬರೋದಿಲ್ಲ, ಆಮೇಲೆ ಒಳಗಡೆ ಬೆಂದಂಗೂ ಆಗೋದಿಲ್ಲ. ಅದಕ್ಕೆ ಸ್ವಲ್ಪ ಒಂದೆರಡು ನಿಮಿಷ ಆರಬೇಕು. ಆರಿಬಿಟ್ರೆ ಇದು ಸುಲಭ ಆಗುತ್ತೆ. ನೋಡಿ, ಇದು ಸುಟ್ಟಿರೋದನ್ನು ಇದಕ್ಕೆ ಹಾಕ್ತೀನಿ. ಇದನ್ನು ಕಿವುಚ್ಕೊಂಬಿಟ್ರೆ ಖಾರ ಬರುತ್ತೆ. ಈ ಆಲೂಗಡ್ಡೆ ಸ್ಮ್ಯಾಶರಿಂದ ಇದನ್ನು ನೀವು ಇದು ಮಾಡಿಕೊಂಡ್ರೆ ಎಲ್ಲ ಕಿವುಚ್ದಂಗಾಗತ್ತೆ. ಇದನ್ನು ನಾವು ಕಡೆದ ಮೊಸರಿಗೆ ಹಾಕ್ಕೋಬೇಕು. ಅದು ಸ್ಮ್ಯಾಶ್ ಮಾಡ್ಕೊಂಡಾದ್ಮೇಲೆ ಅದನ್ನು ಮೊಸರಿಗೆ ಹಾಕ್ಕೊಂಡು ಕಲಸ್ಕೋಬೇಕು. ಮೆಣಸಿನ್ಕಾಯಿ ಬೇಕಾದ್ರೆ ಇನ್ನೂ ಒಂದೆರಡು ಸುಟ್ಕೋಬೋದು, ಇಲ್ಲಾಂದರೆ ಒಗ್ಗರಣೆಗೆ ಇನ್ನೊಂದೆರಡು ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಅಥವಾ ಒಣಮೆಣ್ಸಿನ್ಕಾಯಿ ಯಾವ್ದು ಬೇಕಾದ್ರೂ ಒಗ್ಗರಣೆ ಕೊಡ್ಬೋದು. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪನ್ನು ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಹಾಕಿದ್ಮೇಲೆ ಒಗ್ಗರಣೆ, ನೋಡಿ ಒಗ್ಗರಣೆ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊತಾ ಇದ್ದೀನಿ. ಮೊಸರು ಬಜ್ಜಿ, ಬದನೆಕಾಯಿ ಮೊಸರು ಬಜ್ಜಿ ತಯಾರಾಯಿತು.
Thanks for watching this video. Please like, share and subscribe to our channel.